ಪಹಲ್ಗಾಮ್ ನರಮೇಧಕ್ಕೆ ಪ್ರತೀಕಾರವಾಗಿ ಭಾರತೀಯ ಸೇನೆ ನಡೆಸಿದ ಯಶಸ್ವಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದ ಯೋಧರು ಹಾಗೂ ಮಡಿದ ಹುತಾತ್ಮ ಯೋಧರಿಗೆ ಗೌರವ ಸೂಚಿಸಲು ಹಿರಿಮರಳಿ ಶಶಾಂಕ್ ಮತ್ತು ತಂಡದವರು ಜೈ ಹಿಂದ್ ತಿರಂಗ ಯಾತ್ರೆ ನಡೆಸಿದರು. ಈ ಯಾತ್ರೆಯಲ್ಲಿ ಭಾಗವಹಿಸಿದ್ದ ಯುವಕರು ತ್ರಿವರ್ಣ ಧ್ವಜ ಹಿಡಿದು ಭಾರತ ಹಾಗೂ ಸೈನಿಕರ ಪರ ಘೋಷಣೆಗಳನ್ನು ಕೂಗಿದರು. ಯಾತ್ರೆಯು ಪಾಂಡವಪುರ ಪಟ್ಟಣದ ಕಾಮನ ಚೌಕದಿಂದ ಹೊರಟು ಪೊಲೀಸ್ ಠಾಣೆ ರಸ್ತೆ ಮಾರ್ಗವಾಗಿ ನ್ಯಾಯಾಲಯದ ರಸ್ತೆಗೆ ತೆರಳಿ ಅಂಚೆ ಕಚೇರಿ ರಸ್ತೆ ಮೂಲಕ ಕೆಆರ್ಎಸ್ ರಸ್ತೆ ಸಾಗಿ ಬಳಿಕ ಪಟ್ಟಣದ ಐದು ದೀಪ ವೃತ್ತದ ಮೂಲಕ ಮೈಸೂರಿನ ಶ್ರೀ ಚಾಮರಾಜೇಂದ್ರ ಸರ್ಕಲ್ ವರೆಗೆ ತಲುಪುವ ಮೂಲಕ ತಿರಂಗ ಯಾತ್ರೆ ಅಂತ್ಯಗೊಂಡಿತು. ಇದೇ ವೇಳೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಪ್ರಾಣ ತ್ಯಾಗ ಮಾಡಿದ ಐವರು ವೀರ ಯೋಧರು ಹಾಗೂ ಇಬ್ಬರು ಭದ್ರತಾ ಸಿಬ್ಬಂದಿಗಳು ಹಾಗೂ ಪಹಲ್ಗಾಮ್ನ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಮಡಿದ ಭಾರತದ 26 ಪ್ರವಾಸಿಗರ ಸಾವಿಗೆ ಪ್ರತೀಕಾರ ತೀರಿಸಿಕೊಂಡ ನಮ್ಮ ಹೆಮ್ಮೆಯ ಆಪರೇಷನ್ ಸಿಂಧೂರ ಯಶಸ್ವಿಗೆ ನಮನಗಳನ್ನು ಸಲ್ಲಿಸಿದರು. ಈ ವೇಳೆ ಬಿಜೆಪಿ ಯುವ ಘಟಕದ ಮಾಜಿ ಅಧ್ಯಕ್ಷ ಹಿರಿಮರಳಿ ಸಂದೇಶ್ ಹಾಗೂ ಯಾತ್ರೆ ನೇತೃತ್ವ ವಹಿಸಿದ್ದ ಶಶಾಂಕ್ ಮಾತನಾಡಿದರು. ತಿರಂಗ ಯಾತ್ರೆಯಲ್ಲಿ ತಾಲೂಕು ಬಿಜೆಪಿ ಘಟಕದ ಅಧ್ಯಕ್ಷ ನೀಲನಹಳ್ಳಿ ಧನಂಜಯ, ಬಿಜೆಪಿ ಯುವ ಘಟಕದ ಮಾಜಿ ಅಧ್ಯಕ್ಷ ಹಿರಿಮರಳಿ ಸಂದೇಶ್, ಯಾತ್ರೆಯ ನೇತೃತ್ವ ವಹಿಸಿದ್ದ ಶಶಾಂಕ್, ನಿಖಿತ್, ಯೋಗೇಶ್, ಮಂಜುನಾಥ್ ಇತರರಿದ್ದರು.
ಭಾರತ್ ಮಾತಾ ಕಿ. ಏನು ಇಡೀ ವಿಶ್ವವೇ ಇವತ್ತು ಭಾರತವನ್ನ ತಿರುಗಿ ನೋಡುವಂತಹ ದಿಟ್ಟ ಹೆಜ್ಜೆಯನ್ನು ಇಟ್ಟಂತ ಭಾರತ ಶತ್ರು ರಾಷ್ಟ್ರವನ್ನ ಮಣ್ಣು ಮುಕ್ಕಿಸುವಲ್ಲಿ ಯಶಸ್ವಿಯಾಗಿದೆ. ಏನು ದೇಶದ್ರೋಹಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು, ಟೆರರಿಸ್ಟ್ಗಳು ಬಂದು ಭಾರತವನ್ನ ನಡುಗಿಸಿ ಎದುರಿಸಬಹುದು ಅನ್ನೋ ಕಲ್ಪನೆಯಲ್ಲಿ ನಮ್ಮ ಭಾರತದ ಅಮಾಯಕರ ಮೇಲೆ ದಾಳಿಯನ್ನ ಮಾಡಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದ್ರು. ಅದಕ್ಕೆ ತಕ್ಕ ಉತ್ತರವಾಗಿ ಭಾರತ ಸರ್ಕಾರ ಸಿಂಧೂರ್ ಎನ್ನುವ ಒಂದು ಮುಖಾಂತರ ಅವರ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿ ಇವತ್ತು ಭಾರತದ ಸಾರ್ವಭೌಮತ್ವವನ್ನು ಇಡೀ ವಿಶ್ವದಲ್ಲಿ ಎತ್ತಿ ಹಿಡಿದಿದೆ. ಇದರ ಒಂದು ಪ್ರಯುಕ್ತ ನಮ್ಮ ದೇಶಭಕ್ತ ಯುವಕರು, ನಮ್ಮ ಶಶಾಂಕ್ ಅವರ ಒಂದು ನೇತೃತ್ವದ ತಂಡ ಇವತ್ತು ರಾಷ್ಟ್ರಧ್ವಜವನ್ನ ಕೈನಲ್ಲಿ ಇಟ್ಕೊಂಡು ಅವರ ಒಂದು ರಥಯಾತ್ರೆಯ ಮುಖಾಂತರ ನಮ್ಮ ಯೋಧರಿಗೆ ಒಂದು ಗೌರವ ನಮನವನ್ನ ಸಲ್ಲಿಸಲಿಕ್ಕೆ ಇವತ್ತು ಮೈಸೂರಿಗೆ ಹೊರಟಿದ್ದಾರೆ. ಈ ಎಲ್ಲ ದೇಶಭಕ್ತ ತರುಣರಿಗೆ ಮುಂದಿನ ದಿನಗಳಲ್ಲಿ ತಾಯಿ ಭಾರತ ಮಾತೆ ಇನ್ನಷ್ಟು ಶಕ್ತಿ ಮತ್ತೆ ದೇಶಕ್ಕೋಸ್ಕರ, ಈ ರಾಷ್ಟ್ರಕ್ಕೋಸ್ಕರ ಮತ್ತು ಭಾರತ ಮಾತೆಯ ಮಕ್ಕಳು ಈ ಮಣ್ಣಿಗೋಸ್ಕರ ನಾವು ಇರ್ತೀವಿ ಸದಾ. ಸೈನಿಕರ ಜೊತೆ ಅವರ ಆತ್ಮಬಲವನ್ನ ಮತ್ತು ಅವರಿಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ನಾವು ರಾಷ್ಟ್ರದ ಒಳಗಡೆ ಮಾಡ್ತೀವಿ ಅನ್ನುವ ನಿಟ್ಟಿನಲ್ಲಿ ಯುವಕರು ಇವತ್ತು ಸಂಕಲ್ಪವನ್ನ ಮಾಡಿದ್ದಾರೆ. ಇವರೆಲ್ಲರಿಗೂ ಕೂಡ ತಾಯಿ ಭಾರತ್ ಮಾತೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಮತ್ತು ನಮ್ಮ ಯೋಧರಿಗೂ ಕೂಡ ಮತ್ತಷ್ಟು ಶಕ್ತಿಯನ್ನ ಕೊಟ್ಟು ಈ ಶತ್ರುಗಳನ್ನ ಮಟ್ಟ ಹಾಕುವಂತ ಕೆಲಸ ಮತ್ತೆ ನಿರಂತರವಾಗಿ ನಡೀಲಿ. ಯಾವುದೇ ಕಾರಣಕ್ಕೂ ಭಾರತ ಉಗ್ರರನ್ನ ಬೆಂಬಲಿಸಲ್ಲ, ಉಗ್ರರನ್ನ ಸೆದೆ ಬಡಿಯುವ ತನಕ ಭಾರತ ನಿದ್ರಿಸಲ್ಲ ಅನ್ನುವ ಮುಖಾಂತರ ಎಲ್ರಿಗೂ ಕೂಡ ಶುಭವನ್ನ ಹಾರೈಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ ಜೈ! ಜವಾನ್, ಜೈ ಜವಾನ್! ಭಾರತ್ ಮಾತಾ ಕಿ.
25ನೇ ತಾರೀಕು ಏನು ಪಹಲ್ಗಾಮ್ ಅಟ್ಯಾಕ್ ಆಯ್ತು, ಅದರಲ್ಲಿ ಮರಣ ಹೊಂದಿದ 26 ಜನಗಳು ಹಾಗೂ ಅದರ ಕೌಂಟರ್ ಅಟ್ಯಾಕ್ ಆಗಿ ನಾವು ಮಾಡಿದ ಆಪರೇಷನ್ ಸಿಂಧು, ಅದರಲ್ಲಿ ಮರಣ ಹೊಂದಿದ ಐದು ಜನ ಯೋಧರು ಹಾಗೂ ಇಬ್ಬರು ಸೇನಾ ಸಿಬ್ಬಂದಿಗಳಿಗೆ ನಮನ ಕೋರೋದಕ್ಕಾಗಿ ನಾವು ನಮ್ಮ ಪಾಂಡವಪುರದಿಂದ ಮೈಸೂರವರೆಗೂ ನಮ್ಮ ರಥಯಾತ್ರೆ ಮಾಡ್ತಾ ಇದೀವಿ. ಅದು ಅಲ್ಲದೆ ನಿನ್ನೆ ನಮ್ಮ ಬಿಜೆಪಿ ಕೇಂದ್ರ ಸರ್ಕಾರ ಏನು ಸೂಚನೆ ಹೊರಡಿಸಿದೆ ತಿರಂಗ ಯಾತ್ರೆ ಅಂತ, ಅದಕ್ಕೆ ಮುಂಗಡವಾಗಿ ನಾವು ಒಂದು ಸಿದ್ಧತೆ ಮಾಡಿಕೊಂಡು ಇವತ್ತು ನಮ್ಮ ಪಾಂಡವಪುರದಿಂದ ಮೈಸೂರುವರೆಗೂ ತಿರಂಗ ಯಾತ್ರೆ ಮಾಡ್ತಾ ಇದೀವಿ. ಅದಕ್ಕೆ ನಿಮ್ಮ ಬೆಂಬಲಗಳು, ನಿಮ್ಮ ಸಹಕಾರಗಳು ಪ್ರತಿಯೊಂದನ್ನು ನೀಡ್ಬೇಕಂತ ಹೇಳಿ ನಾವು ಕೇಳ್ಕೊತಾ ಇದೀವಿ.